Don't worry about tomorrow. Live in the present. Enjoy your day.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ನಮ್ಮ ಚಾನಲ್ಗೆ 100 subscribers, wow, it's a great day. Support ಮಾಡ್ತಿರೋ ಎಲ್ರಿಗೂ thank you very much. So ಇವತ್ತು ನಾನು ಒನ್ ಮೋರ್ ಆಫೀಸ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನನ್ನ ಫ್ರೈಡೇ ಬ್ಲಾಗ್. ಫ್ರೈಡೇ ಅಂದರೆ ಆಬ್ವಿಯಸ್ಲಿ ಎಲ್ರಿಗೂ ಖುಷಿ ಇರುತ್ತೆ. ಅದರಲ್ಲೂ ಈ ಫ್ರೈಡೇ ನಮಗೆ ಅಂತ ಒಂದು ಬ್ಯೂಟಿಫುಲ್ ಈವೆಂಟ್ ಕಂಡಕ್ಟ್ ಮಾಡಿದರು. ನಮಗೆಲ್ಲ ಇಂಡೈರೆಕ್ಟ್ಲಿ ಹೆಲ್ಪ್ ಮಾಡೋ ಎಷ್ಟೋ ಆಫೀಸ್ ಸ್ಟಾಫ್ಸ್ ಇರ್ತಾರೆ. ಅವರಿಗೆಲ್ಲ ನಮ್ಮ ಕಡೆಯಿಂದ ಒಂದು ರೆಸ್ಪೆಕ್ಟ್ ತೋರಿಸೋ ಆಪರ್ಚುನಿಟಿ ಇತ್ತು. ಜೊತೆಗೆ ಒಂದಿಷ್ಟು ರೆಕಗ್ನಿಷನ್, ರಿವಾರ್ಡ್ಸ್, ಆಮೇಲೆ ಪರ್ಫಾರ್ಮೆನ್ಸ್. Totally fun Friday. ಏನು ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದಂತೂ ತುಂಬ ಫನ್ನಿ ಗೇಮ್. ಕಣ್ಣಿಗೆ ಬಟ್ಟೆ ಕಟ್ಟೋಕೆ ಮುಂಚೆ ಬಾಟಲ್ಸ್ನೆಲ್ಲ ಜೋಡಿಸಿದ್ರು. ಆ ಬಾಟಲ್ಸ್ನ ದಾಟ್ಕೊಂಡು ಮುಂದೆ ಹೋಗಬೇಕು, ಬಾಟಲ್ಸ್ ಬೀಳಬಾರ್ದು ಅಂತ ಹೇಳಿದರು. ಸೊ ಕಣ್ಣಿಗೆ ಬಟ್ಟೆ ಕಟ್ಟಿದ ಮೇಲೆ ಬಾಟಲ್ಸ್ನೆಲ್ಲ ರಿಮೂವ್ ಮಾಡಿದರು. ಪಾಪ ಪಾರ್ಟಿಸಿಪೇಟ್ ಮಾಡೋರು ಬಾಟಲ್ಸ್ ಇದೆ ಅಂತ ಕಷ್ಟ ಪಟ್ಕೊಂಡು ಯಾರ್ಯಾರನ್ನೋ ಕೇಳಿಕೊಂಡು ದಾಟ್ಕೊಂಡು ದಾಟ್ಕೊಂಡು ಮುಂದೆ ಹೋಗ್ತಾಯಿದ್ರು. ಆ ಬ್ಲೈಂಡ್ ಫೋಲ್ಡ್ ತೆಗೆದ್ಮೇಲಂತೂ ಪಾಪ ಅವ್ರ ರಿಯಾಕ್ಷನ್ ನೋಡಬೇಕಿತ್ತು.
ಎಲ್ಲ it is not makes no sense.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಷ್ಟೊಂದು ಫನ್ ಮಾಡಿದ್ಮೇಲೆ ಒಂದೊಳ್ಳೆ ಊಟ ಆಯಿತು. ಟೀಮ್ ಎಲ್ಲರೂ ಸೇರ್ಕೊಂಡು ಊಟ ಮಾಡಿದ್ವಿ.
ಸ್ಟ್ರೆಸ್ಫುಲ್ ವರ್ಕ್ ಮಧ್ಯೆ ಕೂಡ ಈ ಥರ ಇವೆಂಟ್ ಎಷ್ಟೋ ರಿಫ್ರೆಶಿಂಗ್ ಆಗಿರುತ್ತೆ. ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋ ನಮ್ಮ ಲೀಡರ್ಶಿಪ್ ಟೀಮ್ಗೆ ರಿಯಲಿ thanks. ಅವ್ರ ಕಡೆಯಿಂದ ನನ್ನ ಬ್ಲಾಗ್ಗೆ ಒಂದು ವಿಡಿಯೋ ಬೈಟ್ ಕೂಡ ಸಿಕ್ತು.
Hi guys, hello. I just want to pop in and say hi. Enjoy your day. Don't worry too much. Don't worry about tomorrow. Live in the present. Enjoy your day.
ನಿನ್ನೆ ನಾಳೆಗಳ ಮಧ್ಯೆ ಇವತ್ತು ಮಾತ್ರ ನಮ್ಮದು. ಪ್ರತಿ ಕ್ಷಣ ಖುಷಿಯಿಂದ ಕಳಿಬೇಕು. ಜಗತ್ತಲ್ಲಿರೋರೆಲ್ಲ ನಮ್ಮನ್ನು ಒಪ್ಕೊಳ್ಳೋಕೆ ಸಾಧ್ಯನಾ? ಯಾರನ್ನೋ ಮೆಚ್ಚೋದಕ್ಕೆ ನಮ್ಮ ಟೈಮ್ ವೇಸ್ಟ್ ಮಾಡ್ಕೋಬಾರ್ದು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ದೊಡ್ಡವ್ರು ಸುಮ್ಮನೆ ಹೇಳಿಲ್ಲ. ಸಮಯ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಇದಾಗಿತ್ತು ನನ್ನ ಫ್ರೈಡೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching.